ಕ್ರಾಂತಿಕಾರಿಯನ್ನ ಕೊಲ್ಬಹುದು, ಕ್ರಾಂತಿಯನ್ನಲ್ಲ. ದೇಶ ಸುತ್ತು ಕೋಶ ಓದು ಚಾನೆಲ್ಗೆ ಸುಸ್ವಾಗತ. ಎಲ್ಲ ವೀಕ್ಷಕರಿಗೂ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಕೆಲವೇ ಕೆಲವು ಮಹನೀಯರ ಹೆಸರು ರಾರಾಜಿಸುತ್ತದೆ. ಮತ್ತೆ ಕೆಲವು ಧೀರ ಮಹನೀಯರು ಕೇವಲ ಇತಿಹಾಸದ ವಿದ್ಯಾರ್ಥಿಗಳ ಅಧ್ಯಯನಕ್ಕಷ್ಟೇ ಸೀಮಿತವಾಗ್ತಾರೆ. ಈ ಸರಣಿಯಲ್ಲಿ ಅಂತಹ ಧೀರ ಮಹನೀಯರನ್ನು ಜನರಿಗೆ ಪರಿಚಯಿಸುವ ಪ್ರಯತ್ನ ಅಥವಾ ಅವರನ್ನು ಮತ್ತೆ ನೆನಪಿಸುವ ಪ್ರಯತ್ನ ಮಾಡ್ತೇನೆ. ಇವತ್ತಿನ ಸಂಚಿಕೆಯಲ್ಲಿ ಒಬ್ಬ ಸಾಮಾನ್ಯ ಶಿಕ್ಷಕನ ಅಸಾಮಾನ್ಯ ಸಾಹಸಗಾಥೆ, ಭಾರತದ ಬ್ರಿಟಿಷ್ ಸರ್ಕಾರದ ಬೆನ್ನುಹುರಿಯಲ್ಲಿ ನಡುಕ ಹುಟ್ಟಿಸಿದ ಮಾಸ್ಟರ್ ದಾ ಅಂತಲೇ ಕರೆಯಲ್ಪಡುತ್ತಿದ್ದ ಸೂರ್ಯಸೇನ್ ರವರ ಪರಿಚಯ ಮತ್ತು ಅವರ ಸಹಚರರು ನಡೆಸಿದ ಚಿತ್ತಗಾಂಗ್ ಆರ್ಮರಿ ರೇಡ್ ಬಗ್ಗೆ ಮಾತಾಡ್ತೇನೆ. ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಅಂದಿನ ಭಾರತದ ಚಿತ್ತಗಾಂಗ್ನಲ್ಲಿ ಜನಿಸಿದ ಸೂರ್ಯಸೇನ್ ರವರು ಸಾಮಾನ್ಯ ಶಿಕ್ಷಕರಾಗಿದ್ದರೂ ಭಾರತವನ್ನ ಬ್ರಿಟಿಷರ ಸಂಕೋಲೆಯಿಂದ ಬಿಡಿಸುವ ಅಸಾಮಾನ್ಯ ಕನಸನ್ನ ಕಾಣ್ತಾರೆ. ಭಾರತದ ಇತರ ಕ್ರಾಂತಿಕಾರಿಗಳಂತೆ ಭಾರತವನ್ನ ಬ್ರಿಟಿಷ್ ಸಂಕೋಲೆಯಿಂದ ಬಿಡಿಸಲು ಕೇವಲ ಸಶಸ್ತ್ರ ಹೋರಾಟದಿಂದ ಮಾತ್ರ ಸಾಧ್ಯ ಅಂತ ಇವರು ಕೂಡ ನಂಬಿದ್ರು. ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಸ್ವತಂತ್ರ ಹೋರಾಟಕ್ಕೆ ಧುಮುಕ್ತಾರೆ. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಅವರನ್ನ ಚಿತ್ತಗಾಂಗ್ನ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರನ್ನಾಗಿ ಮಾಡಲಾಗ್ತದೆ. ಅಸಹಕಾರ ಚಳವಳಿಯಲ್ಲಿ ಕೂಡ ಸಕ್ರಿಯವಾಗಿ ಭಾಗವಹಿಸ್ತಾರೆ. ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಅಸ್ಸಾಂ ಬೆಂಗಾಲ್ನ ರೈಲ್ವೆನ ಖಜಾನೆಯನ್ನ ಲೂಟಿ ಮಾಡ್ತಾರೆ. ಈ ಅಪರಾಧಕ್ಕಾಗಿ ಜೈಲಿಗೂ ಕೂಡ ಹೋಗಿ ಬರ್ತಾರೆ. ಮಾಸ್ಟರ್ ದಾ ಅಂತಲೇ ಕರೆಯಲ್ಪಡುತ್ತಿದ್ದ ಸೂರ್ಯ ಸೇನ್ ರವರ ಇತರ ಸಹಚರರೆಂದರೆ ಅನಂತ್ ಸಿಂಗ್, ಗಣೇಶ್ ಘೋಷ್, ಲೋಕನಾಥ್ ಬಾಲ್, ಕಲ್ಪನಾ ದತ್ತ, ಪ್ರೀತಿಲತಾ ವಡ್ಡೇದಾರ್, ಸುಬೋಧ್ ರಾಯ್, ಅಂಬಿಕಾ ಚಕ್ರವರ್ತಿ, ನರೇಶ್ ರಾಯ್, ತ್ರಿಪುರಾ ಸೇನ್, ತಾರ್ಕೇಶ್ವರ್ ದಸ್ತಿದಾರ್. ಸೂರ್ಯ ಸೇನ್ ರವರು ಸಾವಿರದ ಒಂಬೈನೂರ ಮೂವತ್ತರ ಹೊತ್ತಿಗೆ ತನ್ನ ಸಹಚರರು ಮತ್ತು ವಿದ್ಯಾರ್ಥಿಗಳೊಂದಿಗೆ ಒಂದು ಗುಂಪನ್ನು ಕಟ್ಟಿಕೊಂಡು ಒಂದು ಕೆಚ್ಚೆದೆಯ ಮತ್ತು ಅಪಾಯಕಾರಿಯಾದ ಯೋಜನೆಯನ್ನ ರೂಪಿಸ್ತಾರೆ. ಈ ಯೋಜನೆ ಏನೆಂದರೆ, ಬ್ರಿಟಿಷರ ಚಿತ್ತಗಾಂಗನ ಶಸ್ತ್ರಾಸ್ತ್ರ ಗುಡಾಣವನ್ನ ವಶಪಡಿಸಿಕೊಂಡು ಆ ಶಸ್ತ್ರಾಸ್ತ್ರವನ್ನ ಬ್ರಿಟಿಷರ ವಿರುದ್ಧ ಬಳಸೋದು ಮತ್ತು ಈ ಮೂಲಕ ಕ್ರಾಂತಿಯ ಕಿಡಿಯನ್ನ ಹೊತ್ತಿಸಿ ಭಾರತದ ಇತರ ಕ್ರಾಂತಿಕಾರಿಗಳಿಗೆ ಸ್ಫೂರ್ತಿಯಾಗುವುದು. ಈ ಕ್ರಾಂತಿಕಾರಿಗಳು ಯುವಕ ಯುವತಿಯರಿಗೆ ಗೆರಿಲ್ಲಾ ಮಾದರಿಯ ಯುದ್ಧ ತಂತ್ರದ ತರಬೇತಿ ನೀಡ್ತಾರೆ. ಚಿಟ್ಟಗಾಂಗ್ನ ಸಶಸ್ತ್ರ ಗುಡಾಣದ ರೂಪರೇಷೆ, ಬ್ರಿಟಿಷ್ ಪಡೆಗಳ ಚಲನೆ, ಬ್ರಿಟಿಷರ ಸಮೂಹ ಮಾಧ್ಯಮಗಳ ಚಲನೆ ಮತ್ತು ಅವುಗಳ ರೂಪರೇಷೆಗಳನ್ನ ಕೂಲಂಕುಷವಾಗಿ ಅಧ್ಯಯನ ಮಾಡ್ತಾರೆ. ಅವರ ಯೋಜನೆಯ ಪ್ರತಿಯೊಂದು ಹಂತದ ಪ್ರತಿಯೊಂದು ಕಾರ್ಯವನ್ನು ಒಬ್ಬೊಬ್ಬರಿಗೆ ವಹಿಸಲಾಗ್ತದೆ. ಅದು ಸಾವಿರದ ಒಂಬೈನೂರ ಮೂವತ್ತು ಏಪ್ರಿಲ್ ಹದಿನೆಂಟರ ಮಧ್ಯರಾತ್ರಿ ಚಿತ್ತಗಾಂಗ್ನ ಪೊಲೀಸ್ ಪಡೆಗಳ ಶಸ್ತ್ರಾಸ್ತ್ರ ಗುಡಾಣ ಮತ್ತು ಇತರ ಸಹಾಯಕ ಪಡೆಗಳ ಶಸ್ತ್ರಾಸ್ತ್ರ ಗುಡಾಣದ ಮೇಲೆ ಏಕಕಾಲದಲ್ಲಿ ದಾಳಿ ನಡೆಸಲಾಗ್ತದೆ.
ದಾಳಿ ಮಾಡಿ ಬೃಹತ್ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನ ವಶಪಡಿಸಿಕೊಳ್ಳಲಾಗ್ತದೆ. ಕೋಲ್ಕತ್ತಾದ ಮುಖ್ಯ ಕಚೇರಿಗೆ ಇರುವಂತ ಟೆಲಿಗ್ರಾಫ್ ಮತ್ತು ಟೆಲಿಗ್ರಾಮ್ ಸಂಪರ್ಕವನ್ನ ಕಡಿತ ಮಾಡಲಾಗ್ತದೆ. ಸೂರ್ಯಸೇನ್ರವರು ಶಸ್ತ್ರಾಸ್ತ್ರ ಗುಡಾಣವನ್ನ ವಶಪಡಿಸಿಕೊಂಡ ನಂತರ ತ್ರಿವರ್ಣ ಧ್ವಜಾರೋಹಣವನ್ನ ಮಾಡಿ ಮಿಲಿಟರಿ ಸಲ್ಯೂಟ್ನ ಪಡ್ಕೋತಾರೆ. ಅಲ್ಲಿಯೇ ಸ್ವತಂತ್ರ ಭಾರತದ ಕ್ರಾಂತಿಕಾರಿ ಸರ್ಕಾರವನ್ನ ಘೋಷಣೆ ಮಾಡ್ತಾರೆ. ಈ ಘೋಷಣೆ ಸಾಂಕೇತಿಕವಾಗಿದ್ರೂ ಮೈಮನವನ್ನ ರೋಮಾಂಚನಗೊಳಿಸುವಂತ ಒಂದು
ಸಂಗತಿಯಾಗಿದ್ದು, ಅಂದಿನ ಮತ್ತು ಮುಂದಿನ ಪೀಳಿಗೆಯ ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರಿಗೆ, ಕ್ರಾಂತಿಕಾರಿಗಳಿಗೆ ಸ್ಫೂರ್ತಿಯ ಸೆಲೆಯಾಗಿತ್ತು.
ತದನಂತರ ಎಲ್ಲ ಕ್ರಾಂತಿಕಾರಿಗಳು ಹತ್ತಿರದಲ್ಲೇ ಇದ್ದ ಜಲಾಲಾಬಾದ್ ಗುಡ್ಡಗಾಡು ಪ್ರದೇಶದಲ್ಲಿ ಹೋಗಿ ತಲೆ ಮರೆಸಿಕೊಳ್ತಾರೆ. ಬ್ರಿಟಿಷರು ಹೆಚ್ಚಿನ ಪಡೆಗಳು ಅಥವಾ ರಿಇನ್ಫೋರ್ಸ್ಮೆಂಟ್ನೊಂದಿಗೆ ಬಂದು ಈ ಕ್ರಾಂತಿಕಾರಿಗಳ ಮೇಲೆ ದಾಳಿ ಮಾಡ್ತಾರೆ. ಬೃಹತ್ ಬ್ರಿಟಿಷ್ ಸೈನ್ಯ ಮತ್ತು ಈ ಕ್ರಾಂತಿಕಾರಿ ಗುಂಪುಗಳ ನಡುವೆ ಜಲಾಲಾಬಾದ್ ಗುಡ್ಡದಲ್ಲಿ ಒಂದು ಘೋರ ಕಾಳಗವೇ ನಡೀತದೆ. ಈ ಕಾಳಗದಲ್ಲಿ ಹಲವಾರು ಕ್ರಾಂತಿಕಾರಿಗಳು ಮೃತರಾಗ್ತಾರೆ. ಸೂರ್ಯಸೇನ್ ಅಲ್ಲಿಂದ ತಪ್ಪಿಸ್ಕೊಳ್ತಾರೆ. ಕೆಲವು ಸಮಯದ ನಂತರ ಸೂರ್ಯಸೇನರನ್ನ ಬಂಧಿಸಲಾಗ್ತದೆ. ಅವರನ್ನ ಹಾಗೂ ಇತರ ಕ್ರಾಂತಿಕಾರಿಗಳನ್ನ ಮರಣದಂಡನೆಗೆ ಗುರಿಪಡಿಸಲಾಗ್ತದೆ. ಇನ್ನುಳಿದ ಕ್ರಾಂತಿಕಾರಿಗಳನ್ನ ಜೈಲಿಗೆ ತಳ್ಳಲಾಗ್ತದೆ. ಚಿತ್ತಗಾಂಗ್ ಆರ್ಮರಿ ರೇಡ್ ಭಾರತದ ಕ್ರಾಂತಿಕಾರಿಗಳ ಶಾಶ್ವತ ಸರ್ಕಾರವನ್ನ ರೂಪಿಸುವಲ್ಲಿ ವಿಫಲರಾಗಿದ್ರು ಕೂಡ ಭಾರತದ ಇತರ ಕ್ರಾಂತಿಕಾರಿಗಳಿಗೆ ಒಂದು ಸ್ಫೂರ್ತಿಯಾಗಿ ನಿಲ್ತದೆ. ಭಾರತದ ಇತರ ಕ್ರಾಂತಿಕಾರಿಗಳು ಮತ್ತು ಸಾಮಾನ್ಯ ಜನರು ಸ್ವಾತಂತ್ರ್ಯ ಹೋರಾಟದಲ್ಲಿ ಧುಮುಕುವಂತೆ ಹುರಿದುಂಬಿಸುತ್ತದೆ. ಈ ಘಟನೆಯಿಂದ ಸ್ಫೂರ್ತಿಗೊಂಡಿದ್ದ ನಾಸಾದ ವಿಜ್ಞಾನಿ ಬೇಡಬ್ರತ ಪೇನ್ರವರು ಈ ಘಟನೆ ಆಧಾರಿತ ಚಿತ್ತಗಾಂಗ್ ಎಂಬ ಹೆಸರಿನ ಒಂದು ಚಿತ್ರವನ್ನ ನಿರ್ದೇಶಿಸಿದ್ದಾರೆ. ಮನೋಜ್ ಬಾಜ್ಪಾಯಿ, ನವಾಜುದ್ದೀನ್ ಸಿದ್ದಿಕಿ, ರಾಜ್ಕುಮಾರ್ ರಾವ್, ವೇಗಾ ಟಮೋಟಿಯಾ ಮುಖ್ಯ ಭೂಮಿಕೆಯಲ್ಲಿ ನಟಿಸಿದ ಈ ಚಿತ್ರ ಅತ್ಯದ್ಭುತವಾಗಿದೆ. ಸಾಧ್ಯವಾದರೆ ನೋಡಿ. ಅದೇ ರೀತಿ ಅಭಿಷೇಕ್ ಬಚ್ಚನ್ ಮತ್ತು ದೀಪಿಕಾ ಪಡುಕೋಣೆ ಮುಖ್ಯ ಭೂಮಿಕೆಯಲ್ಲಿ ನಟಿಸಿದ ಅಶುತೋಷ್ ಗೋವಾರಿಕರ್ ನಿರ್ದೇಶಿಸಿದ ಕೇಲೆ ಹಮ್ ಜಿ ಜಾನ್ಸೆ ಕೂಡ ಈ ಘಟನೆ ಆಧಾರಿತ ಚಿತ್ರವಾಗಿದೆ. ಈಗ ಕೋಲ್ಕತ್ತಾದ ಮೆಟ್ರೋ ಸ್ಟೇಷನ್ ಒಂದಕ್ಕೆ ಸೂರ್ಯಸೇನ್ ಅವರ ಹೆಸರನ್ನೇ ಇಡಲಾಗಿದೆ. ಸೂರ್ಯಸೇನ್ ಅವರನ್ನ ಕೇವಲ ಭಾರತದಲ್ಲಷ್ಟೇ ಅಲ್ಲ, ಬಾಂಗ್ಲಾದೇಶದಲ್ಲಿಯೂ ಕೂಡ ಗೌರವದಿಂದ ನೆನಪಿಸಿಕೊಳ್ಳಲಾಗ್ತದೆ. ಇಂಥ ಧೀರ ವ್ಯಕ್ತಿತ್ವ ಸೂರ್ಯಸೇನ್ ಮತ್ತು ಕ್ರಾಂತಿಯ ಕಿಡಿಯನ್ನ ಹೊತ್ತಿಸಿದ ಚಿತ್ತಗಾಂಗ್ ಆರ್ಮರಿ ರೇಡ್ ಬಗ್ಗೆ ಇನ್ನಷ್ಟು ಜನರು ತಿಳಿಯುವಂತಾಗ್ಲಿ. ದಯವಿಟ್ಟು ಈ ವಿಡಿಯೋವನ್ನ ಶೇರ್ ಮಾಡಿ. ಇದೇ ರೀತಿ ದೇಶ ವಿದೇಶ ನಾಡು ನುಡಿ ಸಂಸ್ಕೃತಿ ಮತ್ತು ಪುಸ್ತಕ ಪರಿಚಯದ ಬಗ್ಗೆ ತಿಳ್ಕೋಬೇಕು ಅಂದ್ರೆ ದೇಶ ಸುತ್ತು ಕೋಶ ಓದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.